ಮಳವಳ್ಳಿ ಪಟ್ಟಣದ ಗಂಗಾಮತಸ್ಥರ ಬಡಾವಣೆಯಲ್ಲಿ ಡಿಸೆಂಬರ್ 20ರಂದು ಸುತ್ತೂರು ಜಯಂತಿ ಮಹೋತ್ಸವದ ಭಾವೈಕ್ಯತಾ ಯಾತ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸುವಂತೆ ಸಮಿತಿಯ ಮುಖಂಡ ಬಬ್ರುವಾಹನ ಕರೆ. ಮಳವಳ್ಳಿ ಪಟ್ಟಣದಲ್ಲಿ ನಡೆಯುತ್ತಿರುವ 1066ನೇ ಸುತ್ತೂರು ಜಯಂತಿ ಮಹೋತ್ಸವದ 5ನೇ ದಿನದ ಭಾವೈಕ್ಯತೆ ಯಾತ್ರೆ ಡಿಸೆಂಬರ್ 20ರಂದು ಶನಿವಾರ ಬೆಳಗ್ಗೆ 7 ಗಂಟೆಗೆ ಪಟ್ಟಣದ ಗಂಗಾಮತಸ್ಥರ ಬಡಾವಣೆಯಲ್ಲಿ ಸಂಚರಿಸಲಿದ್ದು, ಆದಿ ಜಗದ್ಗುರುಗಳ ಉತ್ಸವ ಮೂರ್ತಿ, ಸುತ್ತೂರು ಶ್ರೀಗಳು, ಹರಗುರು ಚರಮೂರ್ತಿಗಳು ಭಾಗವಹಿಸಲಿದ್ದಾರೆ. ತಾಲೂಕಿನ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಗುರುಕೃಪೆಗೆ ಪಾತ್ರರಾಗುವಂತೆ ಸಮಿತಿಯ ಮುಖಂಡ ಬಬ್ರುವಾಹನ ಮನವಿ ಮಾಡಿ ಮಾತನಾಡಿದರು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA MEDIA, Malavalli.
ಗುರು ಬಸವಲಿಂಗಾಯ ನಮಃ. ಆತ್ಮೀಯ ನಮ್ಮೆಲ್ಲ ಶರಣಬಂಧುಗಳೇ, ಇಂದಿನ ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ 1066ನೇ ಆದಿ ಜಗದ್ಗುರು ಶಿವರಾತ್ರಿ ಶಿವಯೋಗಿಗಳವರ ಜಯಂತಿ ಮಹೋತ್ಸವ ನಡೆಯುತ್ತಿರುವುದು ತಮಗೆಲ್ಲರೂ ಕೂಡ ಗೊತ್ತಿರುವಂಥ ವಿಚಾರವಾಗಿದೆ. ಭಾವೈಕ್ಯತಾ ರಥಯಾತ್ರೆಯನ್ನು ಕಳೆದ 3 ದಿನಗಳಿಂದ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಮೊದಲನೇ ದಿನ ಉಗ್ರಾಣಪುರ ದೊಡ್ಡಿ, ಎರಡನೇ ದಿನ ಪೇಟೆ ಬೀದಿ, ಮತ್ತು ಮೂರನೇ ದಿನ ಸಿದ್ಧಾರ್ಥ ನಗರ. ಸಾವಿರಾರು ನೂರಾರು ಜನಗಳ ಜೊತೆ ಒಡಗೂಡಿ ಈ ಕಾರ್ಯಕ್ರಮಕ್ಕೆ ಶಾಂತಿ, ಸೌಹಾರ್ದ, ಸಮನ್ವಯತೆಯ ದೃಷ್ಟಿಯಿಂದ ಸಂಭ್ರಮದಿಂದ ಈ ಭಾವೈಕ್ಯತಾ ಯಾತ್ರೆಯನ್ನು ನಡೆಸಲಾಗ್ತಿದೆ. ನಾಳೆನೂ ಕೂಡ ಗಂಗಾ ಪರಮೇಶ್ವರಿ ಆವರಣದಲ್ಲಿ ಆಯೋಜಿಸಲಾಗಿದೆ. ಬೆಳಿಗ್ಗೆ 7 ಗಂಟೆಗೆ ರಥದ ಮೂಲಕ ಎಲ್ಲ ಸದ್ಭಕ್ತರು ಪರಿಪೂರ್ಣವಾದಂಥ ಶಾಂತಿ ಸೌಹಾರ್ದಯುತವಾದಂಥ ನಡಿಗೆಯನ್ನು ನಾವೆಲ್ಲರೂ ಕೂಡ ಮಾಡಲಾಗ್ತಿದೆ. ಆ ಕಾರ್ಯಕ್ರಮಕ್ಕೆ ತಾವುಗಳು ಕೂಡ ಈ ಶಿವರಾತ್ರಿ ಶಿವಯೋಗಿಗಳ ಜಯಂತ್ಯೋತ್ಸವದಲ್ಲಿ ಇಡೀ ತಾಲೂಕಿನಾದ್ಯಂತ ಸೌಹಾರ್ದಯುತ ನಡಿಗೆಯನ್ನು ನಾವು ಪ್ರಸರಿಸುವ ಸಲುವಾಗಿ, ಸಮನ್ವಯತೆಯನ್ನು ಕಾಪಾಡುವ ಸಲುವಾಗಿ, ಶಾಂತಿಯನ್ನು ಕಾಪಾಡುವ ಸಲುವಾಗಿ, ಸದ್ಭಕ್ತರಲ್ಲಿ ಶರಣ ಸಂತತಿಯ ಧಾರ್ಮಿಕ ವಿಧಿವಿಧಾನಗಳನ್ನ ಪ್ರೇರೇಪಿಸುವ ಸಲುವಾಗಿ, ಶತಮಾನಗಳ ಗತವೈಭವನ ಮತ್ತೆ ಪುನರ್ಜೀವಗೊಳಿಸುವ ಸಲುವಾಗಿ ಈ ನಡಿಗೆಯನ್ನು ಮಾಡಲಾಗ್ತಿದೆ. ನಮ್ಮೆಲ್ಲ ಶರಣಬಂಧುಗಳು ಬೆಳಗ್ಗೆ 7 ಗಂಟೆಗೆ ಗಂಗಾಮತ ಬೀದಿಗೆ ತಾವೆಲ್ಲ ಎಲ್ಲ ಜಾತಿ ಧರ್ಮ ಭೇದ ಮರೆತು ಆ ರಥದ ಜೊತೆ ತಾವು ಕೂಡ ನಡಿಗೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ಹೇಳ್ತಾ, ಈ ಮೂಲಕ ಈ ಜಯಂತಿ ಮಹೋತ್ಸವ ಕಳೆದ 4 ದಿನಗಳಿಂದ ಕೂಡ ಸಹಸ್ರಾರು ಜನಸಂಖ್ಯೆಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗ್ತಾ ಇದೆ. ಮುಂದೆ 20, 21ನೇ ತಾರೀಕು ಕೂಡ ವಿಜೃಂಭಣೆಯಿಂದ ಲಕ್ಷಾಂತರ ಜನ ದಾಸೋಹಕ್ಕೆ ಅಣಿಯಾಗ್ತಾ ಇದ್ದಾರೆ.
ಈ ವ್ಯವಸ್ಥೆ ಗತ ವೈಭವ ಜೊತೆಗೆ ಇತಿಹಾಸದ ಪುಟದಲ್ಲಿ ಬರೆದಿಡುವಂಥ ಕಾರ್ಯಕ್ರಮ ಆಗಿದೆ. ಆದ್ದರಿಂದ ತಾವೆಲ್ಲ ಶರಣ ಬಂಧುಗಳು ಜಾತಿ ಮತ ಭೇದ ಇಲ್ಲದೆ ಪರಿಪೂರ್ಣವಾಗಿ ಪಾಲ್ಗೊಂಡು ಈ ಜಯಂತ್ಯೋತ್ಸವನ ಯಶಸ್ವಿಗೊಳಿಸೋಣ ಅಂಥೇಳಿ ಈ ಮೂಲಕ ಕರೆ ಮಾಡ್ತಾಯಿದ್ದೀವಿ.